ಮನುಷ್ಯನ ಜೀವನ ಸಾರ್ಥಕಕ್ಕೆ ಜ್ಞಾನ, ಭಕ್ತಿ ಅತ್ಯಂತ ಅವಶ್ಯಕ. ಭಕ್ತಿ ಜ್ಞಾನದ ಮೂಲವೇ ಗುರು. ಅಂತಹ ಗುರುವಿನ ಮಾರ್ಗದರ್ಶನದಲ್ಲಿ ಬೆಳೆದು ನಡೆದಾಡುವ ದೈವವಾದವರು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಹುಣಸಿಹಾಳ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ಪುರಾತನ ಕಾಲದ ಜಾತ್ರಾ ಮಹೋತ್ಸವದ ಅಂಗವಾಗಿ ಊರಿನ ಗ್ರಾಮದಲ್ಲಿ ಇರುವ ಶ್ರೀ ಮಹಾರುದ್ರಯ್ಯ ಸ್ವಾಮಿ ಅವರ ಪವಾಡ ಪುರುಷರು ಸಹಯೋಗದಲ್ಲಿ ಇತಿಹಾಸ ಕಾಲದ ಶರಣ ಬಸವೇಶ್ವರ ದೇವಸ್ಥಾನ ಸಾಮೂಹಿಕ ವಿವಾಹ ಹಾಗೂ ಕುಂಭಮೇಳ ಮಹೋತ್ಸವದ ಸಂದರ್ಭದಲ್ಲಿ ಗುರುಗಳಾದ ಬೂದುಗುಡ್ಡ ಶಾಂತವೀರ ಮಹಾಸ್ವಾಮಿಗಳ ಇವರ ಪ್ರಾಮುಖ್ಯತೆಯಲ್ಲಿ ಸಾವಿರಾರು ಭಕ್ತರು ಹಲವಾರು ಕಷ್ಟಗಳಿಗೆ ಸ್ಪಂದಿಸುವ ಏಕೈಕ ಸ್ವರೂಪ ಪಡೆದುಕೊಂಡಿದೆ. ಹಾಗೂ ಸಾರ್ವಜನಿಕರು ಹಲವಾರು ಕಡೆಯಿಂದ ಮಕ್ಕಳು ಆಗದೆ ಇರುವವರು ತೋರಿಸಿಕೊಳ್ಳೋಕೆ ಬರ್ತಾ ಇದ್ದಾರೆ. ಅಷ್ಟೊಂದು ಪ್ರಸಿದ್ಧವಾದದ್ದು ಸ್ಥಳ ಎಂದರೆ ಇತಿಹಾಸ ಕಾಲದ ಶರಣಬಸವೇಶ್ವರ ದೇವಸ್ಥಾನ ಸಾಮೂಹಿಕವಾಗಿ ನಡೆಸುತ್ತಿದ್ದಾರೆ. ಇದರ ವಿಶಿಷ್ಟತೆ ಎಂದರೆ ಅಮಾವಾಸ್ಯೆ ದಿನವೇ ವಿಶೇಷ ದಿನವಾಗಿದ್ದು, ಇಂದು ಲೋಕ ಕಲ್ಯಾಣಕ್ಕಾಗಿ ಲೋಕ ಸಂಚಾರ ಮಾಡುತ್ತಾ ಭಕ್ತಿ ಸಂಕುಲವನ್ನ ಹರಿಸಿ ಆಶೀರ್ವದಿಸುತ್ತಿರುವ, ಜಾತಿ ಧರ್ಮಗಳ ಚೌಕಟ್ಟನ್ನು ಮೀರಿ ನಿಂತಿರುವ ಭಕ್ತರ ಆಶೋತ್ತರಗಳನ್ನು ಈಡೇರಿಸುತ್ತಾ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುತ್ತಿರುವ, ನೂರಾರು ವಿದ್ಯಾರ್ಥಿಗಳ ಬದುಕಿಗೆ ದಾರಿದೀಪವಾಗುತ್ತಿರುವ, ಹಚ್ಚ ಹಸಿರಿನ ತೆಪ್ಪಲಿನಲ್ಲಿ ಭಕ್ತರ ಬದುಕಿಗೆ ಆಶಾಕಿರಣವಾಗಿರುವ ಪುಣ್ಯಕ್ಷೇತ್ರ ಎಂದರೆ ಇತಿಹಾಸ ಕಾಲದ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಇರುವ ಶ್ರೀ ಮಹಾರುದ್ರಯ್ಯ ಸ್ವಾಮಿ ಅವರ ಪವಾಡ ಸಾಕ್ಷಿಯಾಗಿದೆ. ಯಲಬುರ್ಗಾ ತಾಲೂಕಿನ ಹುಣಸಿಹಾಳ ಗ್ರಾಮದ ಸುಕ್ಷೇತ್ರ ಶ್ರೀ ಮಹಾರುದ್ರಯ್ಯ ಸ್ವಾಮಿ ಅವರ ದಾಸೋಹ ಮಠದ ಶ್ರೀ ಶ್ರೀ ಶಾಂತವೀರ ಮಹಾಸ್ವಾಮಿಗಳ ಇವರ ಸನ್ನಿಧಿಯು ಭಕ್ತ ಕೋಟಿಯನ್ನ ಹೊಂದಿದೆ. ಈ ದೇವಸ್ಥಾನವು ಬೇಡಿದ್ದ ವರಗಳನ್ನು ನೀಡುವ ನಿಟ್ಟಿನಲ್ಲಿ ಭಕ್ತರ ಪಾಲಿನ ಆರಾಧ್ಯ ದೈವ ಎಂತಲೇ ನಂಬಲಾಗಿದೆ. ಶ್ರೀ ಮಹಾರುದ್ರಯ್ಯ ಸ್ವಾಮಿ ಮಹಾಸ್ವಾಮಿಗಳು ಸ್ಥಾಪಿಸಿದ್ದ ಮಠದ ಪವಾಡ ಮತ್ತು ಇತಿಹಾಸವನ್ನು ಹೊಂದಿದ್ದು ಅಮೋಘವಾಗಿದೆ.